ಪಂಜಾಬ್ನಲ್ಲಿ ದೊಡ್ಡ ಭಯೋತ್ಪಾದಕ ಕೃತ್ಯವೊಂದನ್ನು ವಿಫಲಗೊಳಿಸಲಾಗಿದೆ. ಇದು ಆ ಕರಾಳ ದಿನಗಳ ಮರುಕಳಿಸುವಿಕೆಯೇ ಅಥವಾ ನಮ್ಮ ಪೊಲೀಸರ ಹೊಸ ಶಕ್ತಿಯ ಸಂಕೇತವೇ? ನವೆಂಬರ್ 13, 2025 ಗುರುವಾರದಂದು ಲುಧಿಯಾನ ಕಮಿಷನರೇಟ್ ಪೊಲೀಸರು ಅಪಾಯಕಾರಿ ಗ್ರೆನೇಡ್ ದಾಳಿ ಮಾಡ್ಯೂಲ್ ಅನ್ನು ಯಶಸ್ವಿಯಾಗಿ ಭೇದಿಸಿ 10 ಕಾರ್ಯಕರ್ತರನ್ನು ಬಂಧಿಸಿದ್ದಾರೆ. ಇದು ಪಾಕಿಸ್ತಾನ ಬೆಂಬಲಿತ ಎಂದು ಆರೋಪಿಸಲಾದ ಈ ಮಾಡ್ಯೂಲ್ ಲುಧಿಯಾನದ ಜನನಿಬಿಡ ಪ್ರದೇಶದಲ್ಲಿ ವ್ಯಾಪಕ ಭೀತಿ ಮತ್ತು ಅಶಾಂತಿಯನ್ನು ಸೃಷ್ಟಿಸಲು ಗ್ರೆನೇಡ್ ಸ್ಫೋಟಿಸಲು ಯೋಜಿಸಿತ್ತು. ಈ ದೊಡ್ಡ ಯಶಸ್ಸು ಒಂದು ದುರಂತವನ್ನು ತಪ್ಪಿಸಿದೆ ಮತ್ತು ಸಂಕ್ಲಿಷ್ಟವಾದ ಅಂತಾರಾಷ್ಟ್ರೀಯ ಭಯೋತ್ಪಾದಕ ಜಾಲವನ್ನು ಬಹಿರಂಗಪಡಿಸಿದೆ. ಇದು ಸುದ್ದಿಯ ಒಂದು ನಿಮಿಷದ ಸಂಕ್ಷಿಪ್ತ ಸಾರಾಂಶ. ವಿವರವಾದ ವರದಿಗಾಗಿ ಈ ವರದಿಯನ್ನು ಮುಂದೆ ನೋಡ್ತೀರಿ. ಲುಧಿಯಾನದಲ್ಲಿ ಒಂದು ದೊಡ್ಡ ದುರಂತವನ್ನು ತಪ್ಪಿಸಿದ ಈ ಸಂಪೂರ್ಣ ಕಾರ್ಯಾಚರಣೆಯು ಅಕ್ಟೋಬರ್ 27, 2025ರಂದು ಒಂದು ಸಾಮಾನ್ಯ ತಪಾಸಣೆಯೊಂದಿಗೆ ಪ್ರಾರಂಭವಾಯಿತು. ಜೋಧೇವಾಲ್ ಪೊಲೀಸ್ ಠಾಣೆಯ ಪಿಸಿಆರ್ ತಂಡವು ಕುಲದೀಪ್ ಸಿಂಗ್ ಮತ್ತು ಶೇಖರ್ ಸಿಂಗ್ ಎಂಬ ಇಬ್ಬರು ವ್ಯಕ್ತಿಗಳು ಅನುಮಾನಾಸ್ಪದವಾಗಿ ವರ್ತಿಸುವುದನ್ನು ಗಮನಿಸಿತು. ಶೇಖರ್ ತಪ್ಪಿಸಿಕೊಳ್ಳಲು ಯಶಸ್ವಿಯಾದರೂ ಕುಲದೀಪ್ನನ್ನು ಬಂಧಿಸಲಾಯಿತು ಹಾಗೂ ಅವನಿಂದ ಚೀನಾ ನಿರ್ಮಿತ 86 ಪಿ ಹ್ಯಾಂಡ್ ಗ್ರೆನೇಡ್, ಒಂದು ಬ್ಲ್ಯಾಕ್ ಕಿಟ್ ಮತ್ತು ಕೈಗವಸುಗಳನ್ನು ವಶಪಡಿಸಿಕೊಳ್ಳಲಾಯಿತು. ಈ ಬಂಧನ ಒಂದು ದೊಡ್ಡ ಪಿತೂರಿಯನ್ನು ಭೇದಿಸಲು ಪೊಲೀಸರಿಗೆ ದೊರೆತ.